ನೋಡಿ, ವಕ್ಕಲೇರಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹಿಂಭಾಗ ರಸ್ತೆ ಇದು. ನೋಡ್ತಾ ಇದ್ದೀರಾ ನೀವು. ಇದು ಸಾರ್ವಜನಿಕರು ಓಡಾಡುವಂಥ ರಸ್ತೆ ಇದು. ಆದರೆ ಕೋಲಾರ ನಗರಸಭೆಯವರು ಈ ರಸ್ತೆಯನ್ನು ಕಸದ ತೊಟ್ಟಿಯನ್ನಾಗಿ ಮಾಡಿಕೊಂಡಿದ್ದಾರೆ. ಯಾವುದೇ ರೀತಿಯ ಕಸವನ್ನು ತೆರವುಗೊಳಿಸದೆ ನಿರ್ಲಕ್ಷ್ಯ ವಹಿಸಿ ಬಿಟ್ಟಿರ್ತಾರೆ. ಏನು ಕೋಲಾರದ ಎಲ್ಲ ಅಂಗಡಿಗಳ ತ್ಯಾಜ್ಯ ಈ ರಸ್ತೆಯಲ್ಲಿ ಇದೆ. ಎಷ್ಟು ದಿನ ಆಗಿದೆಯೋ ಈ ಒಂದು ರಸ್ತೆಯಲ್ಲಿ ಕಸವನ್ನು ತೆರವುಗೊಳಿಸಿ. ಇಷ್ಟಕ್ಕೂ ರಸ್ತೆಯಲ್ಲಿ ಕಸವನ್ನು ಯಾಕೆ ಹಾಕಬೇಕು ನೋಡಿ, ಎಷ್ಟು ದಿನ ಆಗಿದೆ ನೋಡಿ. ಇನ್ನು ಚರಂಡಿಗಳಂತೂ ಮುಂದಿನ ದಿನಗಳಲ್ಲಿ ಇನ್ನೇನು ಮಳೆ ಮಳೆಗಾಲ ಸ್ಟಾರ್ಟ್ ಆದರೆ ಅಂತೂ ಏನು ರಾಜಕಾಲುವೆಗಳು ಮತ್ತು ಚರಂಡಿಗಳು ಮುಚ್ಚಲ್ಪಟ್ಟಿರೋದ್ರಿಂದ ಮಳೆಯ ನೀರು ರಸ್ತೆ ಚರಂಡಿಗಳಲ್ಲಿ ಹರಿಯದೆ ರಸ್ತೆಗಳಲ್ಲಿ ಹರಿದು ಮುಂದೆ ಆಗುವ ಅನಾಹುತಗಳಿಗೆ ಕಾರಣ ಆಗುತ್ತೆ. ಈ ಎಲ್ಲದಕ್ಕೂ ಜಿಲ್ಲಾಡಳಿತ ವಿಫಲ ಆಗಿದೆ ಮತ್ತು ನಗರಸಭೆ ವಿಫಲವಾಗಿದೆ ಅಂತ ಹೇಳ್ಬೋದು. ಈ ಸಂಬಂಧಪಟ್ಟ ಅಧಿಕಾರಿಗಳು ಏನು ನಗರಸಭೆಯ ಪೌರಾಯುಕ್ತರಿದ್ದಾರೆ, ಪರಿಸರ ಅಭಿಯಂತರರಿದ್ದಾರೆ, ಹಿರಿಯ ನಾಗರಿಕ ಸಾರಿ ಹಿರಿಯ ಆರೋಗ್ಯ ನಿರೀಕ್ಷಕರು ಮತ್ತು ಕಿರಿಯ ಆರೋಗ್ಯ ನಿರೀಕ್ಷಕರಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಏನು ಸರಿಯಾದ ಸಮಯಕ್ಕೆ ಕೆಲಸವನ್ನು ಮಾಡದೇ ಇರೋ ಕಾರಣ ಮತ್ತು ವಾರ್ಡ್ಗಳಿಗೆ ಭೇಟಿ ನೀಡದೇ ಇರುವ ಕಾರಣ ಈ ಒಂದು ಸಮಸ್ಯೆಗಳಿಗೆ ಇದನ್ನು ತಾವು ನೋಡ್ತಾ ಇದ್ದೀರಾ. ಯಾವ ರೀತಿ ಚರಂಡಿ ಫುಲ್ಲು ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಮತ್ತು ಕಸದಿಂದ ಮುಚ್ಚಲ್ಪಟ್ಟಿದೆ. ಹಾಗೂ ಏನು ಪೇಪರ್ಸ್ ಇದೆಯೋ ಈ ಪೇಪರ್ಸು ಗಾಳಿಗಾರಿ ಎಲ್ಲ ಕಡೆ ಇದಾಗಿದೆ. ಅದರ ಜೊತೆಗೆ ಈ ಒಂದು ಕಸದ ರಾಶಿಗಳು ಮೂಗಜೀವಿಗಳಿಗೆ ಆಹಾರ ಆಗಿದೆ. ಹಾಗಾಗಿ ಇನ್ನು ಕೋಲಾರದ ಯೋಜನಾ ನಿರ್ದೇಶಕರು, ನಗರಾಭಿವೃದ್ಧಿ ಕೋಶಾರವರಿಗೆ ನಾವು ಎಷ್ಟು ಬಾರಿ ವಿಡಿಯೋಗಳನ್ನು ಕಳಿಸಿದ್ರು ಸಹ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ನಗರಸಭೆ ಗಮನಕ್ಕೆ ಬಂದ್ರೂ ಯಾವ ಅಧಿಕಾರಿಗಳು ಇದರ ಕಡೆ ಸಮಸ್ಯೆನ ಬಗೆಹರಿಸುವಲ್ಲಿ ವಿಫಲರಾಗಿದ್ದಾರೆ.
ಕೋಲಾರದ ಜಿಲ್ಲಾಡಳಿತ ಮತ್ತು ನಗರಸಭೆ ಕಸದ ವಿಲೇವಾರಿ ಮಾಡುವಲ್ಲಿ ಸಂಪೂರ್ಣವಾಗಿ ವಿಫಲಗೊಂಡಿದೆ ಅಂತ ಈ ಒಂದು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ದಯವಿಟ್ಟು ಮಾನ್ಯ ಉಸ್ತುವಾರಿ ಸಚಿವರು, ನಗರಾಭಿವೃದ್ಧಿ ಇಲಾಖೆ ಸಚಿವರು ದಯವಿಟ್ಟು ಈ ಒಂದು ಸಮಸ್ಯೆನ ಆದಷ್ಟು ಬೇಗ ಬಗೆಹರಿಸಿ ಇದಕ್ಕೆ ಸಂಬಂಧಪಟ್ಟ ಪಡುವಂಥ ಅಧಿಕಾರಿಗಳನ್ನು ನೇಮಕ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.